ಎಲ್ಲರಿಗೂ ನಮಸ್ಕಾರ. ಈ ಒಂದು 2025ನೇ ಸಾಲಿನ TET ಎಕ್ಸಾಮಕ್ಕೆ ಉಳಿದಿರುವ ದಿನಗಳು ಏನಪ್ಪ ಅಂದ್ರೆ, ಒಂದು ಈಗ ಡೇಟ್ ಎಷ್ಟು? 29. ಹೀಗಾಗಿ ಒಂದು 6-7 ದಿನ ಉಳಿದಿದೆ ಅಂತ ಹೇಳಿ ಹೇಳ್ಬೋದು. ನಾವು ಅಂದರೆ 7ನೇ ದಿನಕ್ಕೆ ಪೇಪರ್ ಬರೆಯೋಕೆ ಹೋಗ್ತಾ ಇದ್ದೀವಿ. ಹೀಗಾಗಿ ನಮಗೆ ಉಳಿದಿದ್ದು ಏನಪ್ಪ ಅಂದ್ರೆ ಒಂದು 6 ದಿನ ಮಾತ್ರ ಅಂಥೇಳಿ ನಾವು ಹಿಡ್ಕೋಬೋದು. 7 ದಿನ ಇದ್ರೂ ಸಹ ಒಂದು ದಿನ ಮಾತ್ರ ನಾವು ರಿವಿಷನ್, 2 ದಿನ ರಿವಿಷನ್ ಕೊಡಬೇಕಾಗತ್ತೆ. ಹೀಗಾಗಿ ಇನ್ನೂ ಯಾರು ಓದಿಲ್ಲ, ಇನ್ನೂ ಯಾವ್ಯಾವ ಚಾಪ್ಟರ್ ಮುಗ್ದು ಇದೆ ಅನ್ನೋದನ್ನು ನೋಡ್ಕೊಂಡು ಅವುಗಳನ್ನು ಸಹ ನಾವೇನು ಮಾಡ್ಬೋದು, ಓದ್ಬೋದು. ಇನ್ನೂ 3 ದಿನ ನಾವು ಏನಪ್ಪ ಅಂದ್ರೆ ಓದೋಕ್ಕೆ ಅವಕಾಶ ಇದೆ. ಯಾವ ರೀತಿಯಾಗಿ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೀನಿ. ಕೆಲವೊಂದು ಇಂಪಾರ್ಟೆಂಟ್ ಅಧ್ಯಾಯಗಳಿರ್ತವೆ ಸೈಕಾಲಜಿಗಳಲ್ಲಿ, ಅವುಗಳನ್ನು ಸಹ ನಾವು ಇನ್ನೂ ಮುಗಿಸಿರಲಿಲ್ಲ ಇರೋದಿಲ್ಲ. ಹೀಗಾಗಿ ಏನಪ್ಪ ಅಂದರೆ ನೀವು ಯಾವ ಒಂದು ಇಂಪಾರ್ಟೆಂಟ್ ಅಧ್ಯಾಯಗಳನ್ನು ಇಟ್ಕೊಂಡಿರ್ತೀರಲ್ಲ, ಅದನ್ನ ಪರ್ಫೆಕ್ಟ್ ಮಾಡ್ಕೊರಿ. ಇನ್ನೂ ಟೈಮ್ ಇದೆ, ಇನ್ನೂ ಒಂದು 3 ದಿನ ಟೈಮ್ ಐತಿ. ಆ ಒಂದು ಯಾವ ಒಂದು ಅಧ್ಯಾಯಗಳನ್ನು ಸ್ವಲ್ಪ ಓದಿ ಬಿಟ್ಟಿರ್ತೀರಲ್ಲ, ಅವುಗಳನ್ನು ಸಹ ಏನು ಮಾಡಿರಿ, ಪರ್ಫೆಕ್ಟ್ ಮಾಡ್ಕೊರಿ. ಈ ಯಾವ ವಿಷಯ ಕವರ್ ಆಗಿಲ್ಲ, ಇನ್ನೂ 3 ದಿನದಲ್ಲಿ ನೀವು ಕವರ್ ಮಾಡ್ಕೋಬೋದು. ಕೆಲವೊಂದು ಅಧ್ಯಾಯಗಳನ್ನು ಉಳ್ಸಿರ್ತೀರಿ, ಅವುಗಳನ್ನು ಸಹ ಏನಪ್ಪ ಅಂದ್ರೆ ಕವರನ್ನು ಮಾಡ್ಕೋಬೋದು. ಇನ್ನೂ 3 ದಿನ ಟೈಮ್ ಐತಿ. 3 ದಿನದಲ್ಲೂ ಸಹ ಎಲ್ಲ ಸಬ್ಜೆಕ್ಟ್ಗಳಿಗೆ ನಾವು ಟೈಮ್ ಕೊಡಬೇಕಾಗತ್ತಿ. ಆ ಟೈಮ್ಗಳನ್ನು ಯಾವ ರೀತಿಯಾಗಿ ನಮ್ಗೆ ಟೈಮ್ ಐತಿ ಅನ್ನೋದನ್ನು ನಾವು ನೋಡ್ಬೋದು. ಶೈಕ್ಷಣಿಕ ಮನೋವಿಜ್ಞಾನ, ಕನ್ನಡ, ಇಂಗ್ಲೀಷ, ಇತಿಹಾಸ. ಇಲ್ಲಿ ನಮ್ಗೆ 3 ದಿನದಲ್ಲಿ ನಾವು ಅಥವಾ 4 ದಿನದಲ್ಲಿ 2 ದಿನ ರಿವಿಷನ್ಗೆ ಇಟ್ಕೋರಿ. ಬರೀ ಓದಿದ್ರೆ, ಬರೀ ಕೊನೆ ತನಕ ಓದಿದ್ರೆ ಏನಪ್ಪ ಅಂದ್ರೆ ಅದು ನಮ್ಮ ಎಕ್ಸಾಮ್ದಲ್ಲಿ ಅಷ್ಟು ನೆನಪು ಉಳಿಯಲ್ಲ. ಹೀಗಾಗಿ ಏನು ಮಾಡ್ರಿ ಅಂದ್ರೆ 2 ದಿನ ಮಾತ್ರ ರಿವಿಷನ್ ಇಟ್ಕೋರಿ. ಪೇಪರ್ಗೆ ಹೋಗೋ ದಿನ ಕೂಲಂಗೆ ರಾತ್ರಿ ಏನಪ್ಪ ಅಂದ್ರೆ ಮುಚ್ಚಿಟ್ಬಿಡ್ರಿ. 9 ಗಂಟೆಗೆ ಮುಚ್ಚಿಟ್ಟು ಮಲಗಿಬಿಡ್ರಿ. ಬೆಳಗ್ಗೆ ಹೋಗಿಬಿಡ್ರಿ, ಏನೂ ಓದಕ್ಕೆ ಹೋಗ್ಬಿಡ್ರಿ. 12-1 ಗಂಟೆ ಮಟನೂ ನಾಳೆ ಪೇಪರ್ ಐತಂದ್ರೆ ಓದ್ಕೋತ ಕುಂಡ್ರೋದಾಗತ್ತೆ. ಆ ರೀತಿಯಾಗಿ ಇರೋದ್ರಿಂದನೇ ಮೈಂಡ್ ಏನಾಗುತ್ತೆ ಏನಪ್ಪ ಅಂದ್ರೆ ತುಂಬ ಗೊಂದಲದಲ್ಲಿ ಈಡಾಗುತ್ತೆ. ಎಲ್ಲ ಏನಪ್ಪ ಅಂದ್ರೆ ಸಮ್ಮಿಶ್ರ ಆಗಿಬಿಡ್ತಾವಲ್ಲಿ. ಹಾಗಾಗಿ ಹಂಗೆ ಮಾಡೋಕೆ ಹೋಗ್ಬೇಡ್ರಿ. 9 ಗಂಟೆಗೆ ಏನು ಮಾಡಿರಿ ಅಂದ್ರೆ ರಾತ್ರಿ ಅಂದರೆ 6ನೇ ತಾರೀಕು 9 ಗಂಟೆಗೆ ಏನಪ್ಪ ಅಂದ್ರೆ ಎಲ್ಲ ಮುಗಿಸಿ ಸುಮ್ಮನೆ ಮಲಗಿಬಿಡ್ರಿ. ನಾನು ಶೈಕ್ಷಣಿಕ ಮನೋವಿಜ್ಞಾನ, ಕನ್ನಡ, ಇಂಗ್ಲೀಷ್, ಇತಿಹಾಸ 4 ದಿವಸದ ಏನಪ್ಪ ಅಂದ್ರೆ 4ನೇ ತಾರೀಕುವರೆಗೂ ನಾನು ಇದನ್ನು ಟೈಮ್ ಹಾಕೊಂಡಿದ್ದೀನಿ, ಯಾವ ರೀತಿಯಾಗಿ ಮಾಡ್ಕೋಬೋದು ಅಂಥೇಳಿ. ಶೈಕ್ಷಣಿಕ ಮನೋವಿಜ್ಞಾನ, ಕನ್ನಡ, ಇಂಗ್ಲೀಷ್ ನೋಡಿರಿ, ಇಲ್ಲಿ 4 ದಿನಕ್ಕೆ ನಾನು 20 ತಾಸು ಅದು ಹೆಚ್ಚಾಗುತ್ತೆ. ನೋಡ್ರಿ ಎಷ್ಟು ನಮ್ಗೆ ಟೈಮ್ ಸಿಗುತ್ತೆ ಅನ್ನೋದನ್ನು ನಾನು ಮಾಡಿದ್ದೀನಿ. 4 ದಿವ್ಸಕ್ಕೆ 16 ತಾಸು ಅಥವಾ ನಾವು ಈಗ ಓದಲೇಬೇಕು. 16 ತಾಸು ನೀವು ತೊಗೊಂಡ್ರಂದ್ರೆ ಇನ್ನೂ ಓದಿಲ್ಲ ಅಂದ್ರೂ ಪಾಸ್ ಆಗುತ್ತೆ ಇದು 16 ತಾಸಿನಲ್ಲಿ. 16 ತಾಸು ನಾವು ತೊಗೊಂಡ್ವಿ ಅಂದ್ರೆ ಎಷ್ಟು ಉಳಿತೈತ್ರಿ? 64 ಆಕತ್ತೆ. 64 ಆದ್ರೂ ಬ್ಯಾಡ ನಮ್ಗೆ, 60 ತಾಸು ತೊಗೋರಿ ನೀವು.
60 ತಾಸು ತೊಗೊಂಡ್ರು ಒಂದೊಂದು ಸಬ್ಜೆಕ್ಟಿಗೆ 20 20 20 20 ಎಷ್ಟು ಆತು ರೀ? 4 ಸಬ್ಜೆಕ್ಟ್ ಅದಾವೆ. 20 20 20 80 ತಾಸು ಆಕತಿ. 80 ತಾಸು ಬೇಡ ನಮ್ಗೆ. ಕನ್ನಡ ಇಂಗ್ಲೀಷ್ಗೆ ಸ್ವಲ್ಪ ಟೈಮ್ ಕೊಡಿರಿ. ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಇತಿಹಾಸಕ್ಕೆ ಹೆಚ್ಚಿನ ಒಂದು ಟೈಮನ್ನು ಕೊಡಬೇಕಾಕತಿ. ಕನ್ನಡ ಇಂಗ್ಲೀಷ್ಗೆ ಕಡಿಮೆ ಟೈಮನ್ನು ತೊಗೊಳ್ಳಿ. ಅದ್ರೊಳಗೆ ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಇತಿಹಾಸ ಕವರ್ ಆಗಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಹೀಗಾಗಿ ಇತಿಹಾಸಕ್ಕೆ ಹೆಚ್ಚಿನ ಒಂದು ಟೈಮನ್ನು ಕೊಟ್ಟು ಈ ಒಂದು ವಿಷಯಗಳನ್ನ ಕವರ್ ಮಾಡ್ಕೋಬೋದು. ಇನ್ನು 3 ದಿನ, ನಾವು 3 ದಿನ ಆಗಲಿ ಅಥವಾ 4 ದಿನ ಟೈಮ್ ಟೇಬಲನ್ನು ಹಾಕ್ಕೊಂಡು ಉಳಿದ ವಿಷಯಗಳನ್ನ ಕವರ್ ಮಾಡ್ಕೋಬೋದು. ಏನು ಭಯ ಪಡಕ್ಕೆ ಹೋಗ್ಬೇಡ್ರಿ. ಅಂದರೆ ಸ್ವಲ್ಪ ಟೈಮನ್ನು ಕೊಡಿ. ಅಂದರೆ 2 ತಾಸು ಕೂತ್ರೆ, 3 ತಾಸು ಕೂತ್ರೆ ಕೆಲಸ ಆಗಲ್ಲ. ಯಾಕಂದರೆ ನಿಮ್ಮದೆಲ್ಲ ಇನ್ನೂ ಭಾಳಷ್ಟು ಅಧ್ಯಾಯಗಳು ನಾವು ಉಳ್ದಾವು ಅನ್ನೋರು ಏನಪ್ಪ ಅಂದ್ರೆ ಒಂದು 8 ತಾಸರಿ ಕುಂಡ್ರಕ್ಕೆ ಏನಪ್ಪ ಅಂದ್ರೆ ಪ್ರಯತ್ನ ಮಾಡಿ. ಅಂದರೆ ಸ್ವಲ್ಪ ಒಂದು 4 ದಿನ ನಾವು ಕಷ್ಟಪಟ್ರೂ ಸಹ ನಮ್ಮ ಈ ಒಂದು TETಯ ಹೆಚ್ಚಿನ ಅಂಕಗಳನ್ನ ಪಡ್ಕೋಬೋದು. ಇಷ್ಟು ಟೈಮಲ್ಲಿಯೂ ಸಹ ನಾವು ಏನಪ್ಪ ಅಂದ್ರೆ ನಮ್ಮ ವಿಷಯಗಳನ್ನ ಕವರ್ ಮಾಡ್ಕೋಬೋದು. ಹೀಗಾಗಿ ಏನಪ್ಪ ಅಂದ್ರೆ ಕನ್ನಡ ಇಂಗ್ಲೀಷಕ್ಕೆ ಗ್ರಾಮರು ಮತ್ತು ಬೋಧನಾಶಾಸ್ತ್ರಕ್ಕೆ ಒಂದು ಕಡಿಮೆ ಟೈಮನ್ನು ಕೊಟ್ಟು ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಇತಿಹಾಸಕ್ಕೆ ಹೆಚ್ಚಿನ ಒಂದು ಟೈಮನ್ನು ಕೊಟ್ಟರೆ ನೀವು ಏನು ಮಾಡ್ಬೋದು, ಪಾಸ್ ಮಾಡ್ಕೋಬೋದು. ಅದಕ್ಕಾಗಿ ಏನಪ್ಪ ಅಂದ್ರೆ ನಾನು ಈ ವಿಷಯಗಳ ವಿಂಗಡಣೆಗಳನ್ನು ಮಾಡ್ಕೊಂಡೆ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ 4ನೇ ತಾರೀಕು ಹಿಡಿದು 7ನೇ ತಾರೀಕು ಅಥವಾ 7ನೇ ತಾರೀಕು ನಾವು ಪೇಪರ್ಗೆ ಹೋಗ್ತೀವಿ. ಆ 4ನೇ ತಾರೀಕು ಹಿಡಿದು 4, 5, 6 ಈ 3 ದಿನ ಏನಪ್ಪ ಅಂದ್ರೆ ನೀವು ವಿಷಯಗಳನ್ನ ರಿವಿಷನ್ ಮಾಡ್ಕೊಳ್ರಿ. ಯಾವ್ಯಾವ ಓದಿವಿ ಏನೇನು ಅನ್ನೋದನ್ನು ರಿವಿಷನ್ ಮಾಡ್ಕೊರಿ. ಎಲ್ಲ ವಿಷಯಗಳನ್ನ ರಿವಿಷನ್ ಮಾಡ್ಕೊಂಡು ಮೈಂಡೊಳಗೆ ಇಟ್ಕೊಂಡ್ಬಿಡ್ರಿ. 6ನೇ ತಾರೀಕು ಏನಪ್ಪ ಅಂದ್ರೆ ನೈಟ್ 9 ಗಂಟೆಗೆ ನೀವು ಏನು ಮಾಡ್ರಪ್ಪ ಅಂದ್ರೆ ಸುಮ್ಮನೆ ಏನೂ ಓದ್ಲಾರ್ದೇ ಮಲಗಿಬಿಡ್ರಿ. 9 ಗಂಟೆ ಅಥವಾ 10 ಗಂಟೆಗೆ ನಾವು ನಿದ್ದೆಯನ್ನು ಮಾಡಿಬಿಟ್ರಿ. ಆಮೇಲೆ ಬೆಳಗ್ಗೆ ಏನಪ್ಪ ಅಂದ್ರೆ ಆರಾಮ್ಸೆ ನೀವು ಪೇಪರನ್ನು ಬರಿಬೋದು. ಇಲ್ಲ ಅಂದರೆ ಏನು ನಾವು ಏನು ಮಾಡ್ತೀವಿ, ಇನ್ನೂ ಓದಿಲ್ಲ, ಇನ್ನೂ ಕವರ್ ಆಗಿಲ್ಲ ಅಂತೇಳಿ ರಾತ್ರಿ 1 ಗಂಟೆ ಕುಂಡಿರ್ತೀವಿ. 7ನೇ ತಾರೀಕು ಹಿಡಿದು 7ನೇ ತಾರೀಕು ನೀವು ರಾತ್ರಿ 1 ಗಂಟೆ 1 ಗಂಟೆ 1 ಗಂಟೆ ಮಟ್ಟ ಏನಪ್ಪ ಅಂದ್ರೆ ನಾವು ಕೂತ್ರೆ ಏನಾಗುತ್ತೆ, ಮೈಂಡು ಇಷ್ಟು ದಿನ ಓದಿದ್ದೆಲ್ಲ ಏನಪ್ಪ ಅಂದ್ರೆ ನೀವು ಒಂದೇ ದಿನದ ಹಿಡಿದು ಬಿಟ್ಟಿರ್ತೀರಿ. 7ನೇ ತಾರೀಕು ಏನು ಓದಿರ್ತೀರಿ, ಸಾರಿ, 6ನೇ ತಾರೀಕು ಏನು ಓದಿರ್ತಿರ್ಲೆ, 7ನೇ ತಾರೀಕು ಪೇಪರ್ ಐತಿ. 6ನೇ ತಾರೀಕು ಏನು ಓದಿರ್ತಿರ್ಲೆ, 7ನೇ ಅದು ಒಂದು ದಿವ್ಸಿಂದ ಮಾತ್ರ ನಾವು ನಮ್ಮ ಮೈಂಡಲ್ಲಿ ಹಿಡ್ದಿರ್ತೀವಿ. ರಾತ್ರಿ 1 ಗಂಟೆಗೆ ಏನು ಓದಿರ್ತಿರಲ್ಲ ಅದಷ್ಟೇ ಮೈಂಡಿಗೆ ಮಾರ್ನಿಂಗ್ ನೆನಪಾಗತ್ತೆ ಆಗ್ತಾ ಇರ್ತೈತಿ ಎಕ್ಸಾಮ್ನಲ್ಲಿ. ಹಂಗೆ ಮಾಡೋಕೆ ಹೋಗ್ಬೇಡ್ರಿ. ಏನಪ್ಪ ಅಂದ್ರೆ 10 ಗಂಟೆಗೆ ನೀವು ಮಲಗಿಬಿಡ್ರಿ. 6ನೇ ತಾರೀಕು 10 ಗಂಟೆಗೆ ಮಲ್ಕೊಂಡ್ರೆ 7ನೇ ತಾರೀಕು ನಮ್ಮ ಪೇಪರನ್ನು ಕೂಲಾಗಿ ನೀವು ಬರಿಬೋದು. ಈ ರೀತಿಯಾಗಿ ನೀವು ಇದು ಮಾಡ್ಬೋದು, ವಿಷಯಗಳನ್ನ ಮುಗಿಸ್ಬೋದು.
ಕವರನ್ನು ಮಾಡ್ಕೋಬೋದು. ಅದಕ್ಕಾಗಿ ಏನಪ್ಪ ಅಂದರೆ ಇಷ್ಟು ನಮಗೆ ಅವರ್ಸ್ಗಳು ನಮ್ಗೆ ಸಿಗ್ತಾವೆ. ಅಂದ್ರೆ ನಾನು ಏನಪ್ಪ ಅಂದರೆ 4 ದಿನದ್ದು ಯಾರು 20 ತಾಸಂತೂ ಕುಂದ್ರಕ್ಕಾಗಲ್ಲ. ಅದಕ್ಕಾಗಿ ಏನಪ್ಪ ಅಂದ್ರೆ ಒಂದು ಅಟ್ಲೀಸ್ಟ್ 10 ದಿವಸ 10 ತಾಸರ ನೀವು ಹಿಡ್ಕೊಂಡ್ರಂದ್ರೆ ಅಲ್ಲಿ 4 ಹತ್ತಲೇ 40 ಆಗುತ್ತೆ. 4 ಹತ್ತಲೇ 40 ಅಂದ್ರೆ 10 ತಾಸು ಈ ಸಬ್ಜೆಕ್ಟಿಗೆ ಕೊಡೋಕೆ ಹೋಗ್ಬೇಡ್ರಿ. ಕನ್ನಡ ಇಂಗ್ಲೀಷಿಗೆ 10 ತಾಸನ್ನು ಕೊಡೋಕೆ ಹೋಗ್ಬೇಡ್ರಿ. ಸ್ವಲ್ಪ ಸ್ವಲ್ಪ ನೋಡ್ಕೋತ ಬರ್ರಿ. ಇನ್ನು ಶೈಕ್ಷಣಿಕ ಮನೋವಿಜ್ಞಾನ, ಇತಿಹಾಸ ಇವೆರಡು ಸಬ್ಜೆಕ್ಟಿಗೆ ಇತಿಹಾಸನೇ ಹೆವಿ ಇರೋದ್ರಿಂದ ಇತಿಹಾಸಕ್ಕೆ ಸ್ವಲ್ಪ ನೀವು ಏನಪ್ಪ ಅಂದ್ರೆ ಒತ್ತು ಕೊಟ್ಟರೆ ಇಲ್ಲಿ ಹೆಚ್ಚಿನ ಅಂಕಗಳು ನಮ್ಮ 3 ಸಬ್ಜೆಕ್ಟಲ್ಲಿ ಇರ್ತಕ್ಕಂಥದ್ದು ಅಂಕಗಳು ಯಾವತ್ತಪ್ಪ ಅಂದರೆ ಇತಿಹಾಸಕ್ಕೆ ಹೆಚ್ಚಿನ ಅಂಕಗಳು ಇರುವುದರಿಂದ ಇದಕ್ಕೆ ಜಾಸ್ತಿ ಒತ್ತು ಕೊಡಿರಿ. ಇನ್ನೊಂದು ನಮ್ಮ ಇಲ್ಲಿ ಸ್ಕೋರ್ ಆಗಬೇಕಾದ್ರೆ ನಾವು ಫಸ್ಟ್ ಏನಪ್ಪ ಅಂದ್ರೆ ಕನ್ನಡ ವಿಭಾಗದಲ್ಲಿ ಹೆಚ್ಚಿನ ಅಂಕಗಳನ್ನ ತೆಗೆದು ಇಲ್ಲಿ ನೋಡ್ರಿ, ಇಲ್ಲಿ ನಿಮ್ಗೆ ಹೇಳಬೇಕಾದ್ರೆ ಇಲ್ಲಿ ಕನ್ನಡ ವಿಭಾಗಕ್ಕೆ ನೀವು ಎಷ್ಟು ಒಂದು ಈ 3 ಸಬ್ಜೆಕ್ಟ್ ಕೂಡಿ ನಮ್ಮ ಸ್ಕೋರ್ ಆಗಬೇಕಾದ್ರೆ 3 ಸಬ್ಜೆಕ್ಟ್ ಕೂಡಿ ಕನ್ನಡ, ಇಂಗ್ಲೀಷು ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಈ 3 ಸಬ್ಜೆಕ್ಟ್ ಕೂಡಿ ಒಂದು 65ರೆ ನಾವು ಏನು ಮಾಡಬೇಕು, ಇಲ್ಲಿ ದಾಟಿಸ್ಬೇಕು. ಈ ಕನ್ನಡ ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಇಂಗ್ಲೀಷು ಕೂಡಿ 65ರಲ್ಲಿ ನಾವು ದಾಟಿಸಿದ್ವಿ ಅಂದ್ರೆ ಅಟ್ಲೀಸ್ಟ್ ಇಲ್ಲಿ ನಾವು 60ಕ್ಕೆ ಇತಿಹಾಸದಲ್ಲಿ ನಾವು ಏನು ಮಾಡ್ಬೋದು, 60ಕ್ಕೆ ಒಂದು 40 ನಾವು ತೊಗೊಂಡ್ವಿ ಅಂದ್ರೆ ಇಲ್ಲಿ ಏನಾಗುತ್ತೆ ರೀ, 105 ಆಗುತ್ತೆ. ಹೀಗಾಗಿ ಏನು ಮಾಡಿರಿ, ಇಲ್ಲಿ ನಾವು ಅಟ್ಲೀಸ್ಟ್ ಇಲ್ಲಿ ನಾವು ಸ್ಕೋರ್ ಮಾಡ್ಕೊ ಈ 3 ಸಬ್ಜೆಕ್ಟ್ ನಾವು ಏನು ನೆಗ್ಲೆಕ್ಟ್ ಮಾಡೋದು ಯಾವತ್ತಪ್ಪ ಅಂದ್ರೆ ಇಂಗ್ಲೀಷ್ ಸಬ್ಜೆಕ್ಟನ್ನು ಹೆಚ್ಚಿನವಾಗಿ ನಾವು ನೆಗ್ಲೆಕ್ಟ್ ಮಾಡ್ತೀವಿ. ಯಾಕಂದ್ರೆ ನೆಗ್ಲೆಕ್ಟ್ ಅಂದರೆ ಅಲ್ಲಿ ಸ್ವಲ್ಪ ಜನರಿಗೆ ತಿಳಿಯೋದೇ ಇಲ್ಲ, ಅಲ್ಲಿ ಸ್ವಲ್ಪ ಜನರಿಗೆ ಯಪ್ಪ ನಾನು ಇಂಗ್ಲೀಷ್ ಓದೋದೇ ಇಲ್ಲ, ಮತ್ತು ಇದೊಂದು ಬಿಟ್ಬಿಡ್ತೀರಿ. ಹೆಚ್ಚಾಗಿ ಓದ್ಕೋದಂದ್ರೆ ಇತಿಹಾಸ ಓದ್ಕೋತೀವಿ, ಮತ್ತು ಶೈಕ್ಷಣಿಕ ಮನೋವಿಜ್ಞಾನ ಓದ್ಕೊಂಡಿರ್ತೀವಿ, ಅಷ್ಟು ಸ್ಪಷ್ಟವಾಗಿ ನಾವು ಓದ್ಕೊಂಡಿರಲ್ಲ. ಇದನ್ನು ಸಹ ಏನಪ್ಪ ಅಂದ್ರೆ ಶೈಕ್ಷಣಿಕ ಮನೋವಿಜ್ಞಾನವನ್ನು ಹೆಚ್ಚಿನ ಒಂದು ಗಮನ ಕೊಟ್ಟು ಓದ್ಕೊಡ್ರಿ. ಇದು ಸ್ಕೋರ್ ಆತಂದ್ರೆ ಶೈಕ್ಷಣಿಕ ಮನೋವಿಜ್ಞಾನ ಅಟ್ಲೀಸ್ಟ್ ಇಂಗ್ಲೀಷ್ನಲ್ಲಿ ಒಂದು 20 ಮಾರ್ಕ್ಸನ್ನು ನೀವು ತೊಗೊಂಡ್ರಂದ್ರೆ ಇಲ್ಲಿ ನಾವು ಈ 3 ಸಬ್ಜೆಕ್ಟ್ನಲ್ಲಿ ನಾವು ಏನು ಕೈಗೊಳ್ತೀವಲ್ಲ ನಿರ್ಣಯ, ಅದೇ ನಮ್ಮ TET pass ಆಗಕ್ಕೆ ಅಥವಾ ಸ್ಕೋರ್ ಆಗಕ್ಕೆ ಒಂದು ಏನಪ್ಪ ಅಂದ್ರೆ ದಾರಿ ಮಾಡಿಕೊಡ್ತೈತಿ. ಇತಿಹಾಸ ನಾವೆಲ್ಲ ಬಿಡ್ತೀವಿ, 3 ಸಬ್ಜೆಕ್ಟ್ ಬಿಡ್ತೀವಿ. ಫಸ್ಟ್ ಕ್ವಶನ್ ಪೇಪರ್ ಕೊಟ್ಟ ರೂಪಾಯಿನೇ ಇತಿಹಾಸ ನೋಡ್ಕೋತೀವಿ. ಯಾಕಂದರೆ ಇತಿಹಾಸ ಸಬ್ಜೆಕ್ಟ್ ಇದ್ದವ್ರಿಗೆ, ಸೋಷಿಯಲ್ ಸೈನ್ಸ್ ಸಬ್ಜೆಕ್ಟ್ ಇದ್ದವ್ರಿಗೆ ನಾವು ಏನು ಮಾಡ್ತೀವಿ, ಶೈಕ್ಷಣಿಕ ಮನೋವಿಜ್ಞಾನ, ಕನ್ನಡ, ಇಂಗ್ಲೀಷ್ ಯಾವುದೂ ನೋಡಲ್ಲ, ಡೈರೆಕ್ಟ್ ಎಲ್ಲಿ ಹೋಗ್ತೀವಿ, ಇತಿಹಾಸಕ್ಕೆ ಹೋಗುತ್ತೀವಿ. ಅಲ್ಲೇ ನಾವು ಮಾಡೋದು ಎಡವಟ್ಟು. ಇಲ್ಲಿ 3 ಸಬ್ಜೆಕ್ಟಲ್ಲಿ ನಾವು ಪಾಸ್ ಆಗುವಟ್ಟು ಅಟ್ಲೀಸ್ಟ್ ಒಂದು ಅರ್ಧರೇ ತಗೋವಷ್ಟು ನಾವು ಏನು ಮಾಡ್ಕೋಬೇಕು, ಗಮನವನ್ನು ಹರಿಸ್ಕೋಬೇಕು. ಹಿಂಗೆ ಏನು ಮಾಡ್ರಪ್ಪ ಅಂದ್ರೆ ಕ್ಯಾಲ್ಕುಲೇಟ್ ಮಾಡ್ಕೊಂಡು ಎಲ್ಲ ತಯಾರಾಗಿ ಪೇಪರ್ಗೆ ನಡ್ರಿ ಅಂಥೇಳಿ ನಾನು ಈ ಒಂದು ವಿಡಿಯೋದಲ್ಲಿ ಹೇಳ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.